Honnavara ತಾಲೂಕಿನ ಶ್ರೀ ಕ್ಷೇತ್ರ ಗೇರುಸೊಪ್ಪಾದ ಬಂಗಾರಮಕ್ಕಿಯಲ್ಲಿ ಹನುಮ ಜಯಂತಿ ಅಂಗವಾಗಿ ಶ್ರೀ ವೀರಾಂಜನೇಯ ದೇವರ ರಥೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಸಾಂಪ್ರದಾಯಿಕ ಪೂಜಾ ವಿಧಾನಗಳಿಂದ ದೇವಸ್ಥಾನದ ಆವರಣದಲ್ಲಿ ಪೂಜೆ ಪುನಸ್ಕಾರ ಕಾರ್ಯಕ್ರಮ ನಡೆಯಿತು. ಶ್ರೀದೇವರ ಉತ್ಸವ ಮೂರ್ತಿಯನ್ನು ರಥದಲ್ಲಿ ಇರಿಸಿ ಪೂಜಿಸಲಾಯಿತು. ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದ ಪೂಜ್ಯ ಶ್ರೀ ಮಾರುತಿ ಗುರೂಜಿ ಸಾನ್ನಿಧ್ಯದಲ್ಲಿ ಉತ್ಸವ ನಡೆಯಿತು. ಭಕ್ತರು ಶ್ರೀದೇವರಿಗೆ ಹಣ್ಣುಕಾಯಿ ಸೇವೆ, ಅಭಿಷೇಕ, ಅರ್ಚನೆ ಇನ್ನಿತರ ಸೇವೆಗಳನ್ನು ಸಲ್ಲಿಸಿದರು. ರಥ ಕಾಣಿಕೆ ಸಮರ್ಪಿಸಿ ಭಕ್ತಿ ಭಾವದಿಂದ ಬೇಡಿಕೊಂಡರು. ನಂತರ ವಿವಿಧ ಭಾಗಗಳಿಂದ ಆಗಮಿಸಿದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ರಥೋತ್ಸವ ನಡೆಯಿತು. ಭಕ್ತಗಣ ಜೈ ಶ್ರೀರಾಮ್, ಜೈ ಹನುಮಾನ್, ಜಯ ಘೋಷ ಮಂತ್ರಗಳೊಂದಿಗೆ ರಥ ಎಳೆದು ಸಂಭ್ರಮಿಸಿದರು. ರಥಕ್ಕೆ ಬಾಳೆಹಣ್ಣು ಎಸೆದು ರಥಾರೂಢನಾದ ಶ್ರೀ ವಿಶ್ವ ವೀರಾಂಜನೇಯನ ಕಣ್ತುಂಬಿಕೊಂಡು ಪುನೀತರಾದರು. ಈ ವೇಳೆ ವೀರಗಾಸೆ, ಕಂಸಾಳೆ ಸೇರಿದಂತೆ ಹಲವು ಜಾನಪದ ಕಲಾ ತಂಡಗಳ ಕಲಾ ಪ್ರದರ್ಶನ ರಥೋತ್ಸವಕ್ಕೆ ಮೆರುಗು ತಂದವು. ಜಾತ್ರಾ ಮಹೋತ್ಸವದ ನಿಮಿತ್ತ ವಿವಿಧ ಸಿಹಿ ಖಾದ್ಯ ಅಂಗಡಿಗಳು, ಆಟಿಕೆ ಅಂಗಡಿಗಳು, ಅಮ್ಯೂಸ್ಮೆಂಟ್ ಪಾರ್ಕ್ಗಳಿದ್ದವು. ದೇವಾಲಯವನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು.
ಇನ್ನು ಜಾತ್ರಾ ಮಹೋತ್ಸವ ಹಾಗೂ ಶ್ರೀ ಕ್ಷೇತ್ರದಲ್ಲಿ ರಾಮನವಮಿಯಿಂದ ಹನುಮ ಜಯಂತಿವರೆಗೆ ನಡೆದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದ ಪೂಜ್ಯ ಶ್ರೀ ಮಾರುತಿ ಗುರೂಜಿಯವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಶ್ರೀದೇವರಿಗೆ 28 ವರ್ಷಗಳ ನಂತರ ಪುನಃ ಪ್ರತಿಷ್ಠೆ ಬ್ರಹ್ಮ ಕಲಶೋತ್ಸವ ನಡೆದಿದೆ ಎಂದು ವಿವರಿಸಿದರು.
ನೀವೇ ಹೇಳ್ಬಿಡಿ.
ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯಲ್ಲಿ ಮಾರ್ಚ್ 31ರಿಂದ ಆರಂಭಗೊಂಡಂಥ ಎಲ್ಲ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ರಥೋತ್ಸವ, ಪ್ರತಿಷ್ಠಾಂಗವಾಗಿ ನಡೆದಂಥ ಎಲ್ಲ ಕಾರ್ಯಕ್ರಮವೂ ಸಹ ಇವತ್ತು ಏಪ್ರಿಲ್ 12ನೇ ತಾರೀಕು ಇವತ್ತಿನ ದಿವಸ ಮಹಾರಥೋತ್ಸವದೊಂದಿಗೆ ಸಂಪನ್ನಗೊಂಡಿದೆ. ಈ ಕಾರ್ಯದಲ್ಲಿ ಬಹುಶಃ ನಮ್ಮ ರಾಜ್ಯದ, ಹೊರ ರಾಜ್ಯದ ಎಲ್ಲ ಕ್ಷೇತ್ರದ ಸಮಸ್ತ ಭಕ್ತರು ಸಹ ಬಂದು ಭಾಗವಹಿಸಿ ಆಂಜನೇಯನ ಅನುಗ್ರಹಕ್ಕೆ ಎಲ್ಲರೂ ಸಹ ಪಾತ್ರರಾಗಿದ್ದಾರೆ. ಕಾರ್ಯಕ್ರಮ ಬಹುಶಃ ನಮ್ಮ ನಿರೀಕ್ಷೆಯಂತೆ ಏನು ಮನಸ್ಸಿಗೆ ಅಪೇಕ್ಷೆ ಇತ್ತೋ ಆ ರೀತಿಯಲ್ಲಿ ಎಲ್ಲ ಭಕ್ತರು ಸಹ ಬಂದು ಅವರವರ ಶಕ್ತ್ಯಾನುಸಾರ ಸೇವೆಯನ್ನು ಮಾಡಿ ಆಂಜನೇಯ ಕೃಪೆಗೆ ಪಾತ್ರರಾಗಿದ್ದಾರೆ. ಇಲ್ಲಿ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆದಂಥದ್ದು ಬಹಳ ವಿಶೇಷವಾಗಿ 28 ವರ್ಷಗಳ ನಂತರದಲ್ಲಿ ದೇವರಿಗೆ ಬ್ರಹ್ಮಕಲಶಾಭಿಷೇಕ ಮತ್ತು ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೆರವೇರಿದೆ. ಜೊತೆಗೆ ಕ್ಷೇತ್ರದಲ್ಲಿ ವಿಶೇಷವಾಗಿ ಮಹಾಗಣಪತಿಯ ಸಾನ್ನಿಧ್ಯ ಅದು ಬಹಳ ವರ್ಷಗಳ ಹಿಂದೆ ಆಗಬೇಕು ಅನ್ನೋ ಸಂಕಲ್ಪ ಇತ್ತು. ಅದು ಈ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ನೆರವೇರಿದೆ. ಜೊತೆಗೆ ಭಕ್ತರೆಲ್ಲರ ಹರಕೆಯಂತೆ ಅವರವರ ಒಂದು ಮನೋವಿಷ್ಟಕ್ಕಾಗಿ, ಸಂತಾನ ಫಲಕ್ಕಾಗಿ ಸಂಕಲ್ಪ ಮಾಡಿದಂಥ ಆ ಸುಬ್ರಹ್ಮಣ್ಯನ ಸ್ಥಾನವೂ ಸಹ ಪ್ರತಿಷ್ಠಾಪನೆಗೆ ಒಳಪಟ್ಟಿದೆ. ಅಲ್ಲಿ ನೂರಾರು ಭಕ್ತರಿಗೆ ಅವರ ಇಷ್ಟಾರ್ಥ ಈಡೇರಿದ ನಂತರದಲ್ಲಿ ನಾಗ ಪ್ರತಿಷ್ಠಾಪನಾದಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡ್ಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾರ್ಯಾರು ಸಂಕಲ್ಪ ಮಾಡಿದಂಥವ್ರು ಇದ್ದಾರೋ ಅಂಥವರಿಗೆ ಇಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದೇವೆ.
ಇನ್ನು ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕಿ ಹಾಗೂ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ನಾಯ್ಕ್ ಅವರು ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ ಶ್ರೀ ವೀರಾಂಜನೇಯನ ದರ್ಶನ ಪಡೆದು ರಥೋತ್ಸವದಲ್ಲಿ ಪಾಲ್ಗೊಂಡರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿ, ಇಂದು ಪ್ರಸಿದ್ಧ ದೇವಸ್ಥಾನ ಜೊತೆಗೆ ಶಕ್ತಿ ಕ್ಷೇತ್ರ, ರಾಜ್ಯ ಹೊರ ರಾಜ್ಯದಿಂದಲೂ ಇಲ್ಲಿಗೆ ಆಗಮಿಸಿದ್ದಾರೆ. ಇಲ್ಲಿ ಧಾರ್ಮಿಕವಾಗಿ ಮಾತ್ರವಲ್ಲ, ಸಾಂಸ್ಕೃತಿಕವಾಗಿಯೂ ಹಲವಾರು ಕಾರ್ಯಕ್ರಮಗಳನ್ನು ಶ್ರೀ ಮಾರುತಿ ಗುರೂಜಿಯವರ ನೇತೃತ್ವದಲ್ಲಿ ನಡೆಸಿರುವುದು ವಿಶೇಷವಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಇವತ್ತು ನಾವು honnavara ತಾಲೂಕಿನಲ್ಲಿ ಈ ಒಂದು ಪ್ರಸಿದ್ಧವಾದ ದೇವಸ್ಥಾನ ವೀರಾಂಜನೇಯ ದೇವಸ್ಥಾನ ಬಂಗಾರಮಕ್ಕಿಯಲ್ಲಿ ನಾವು ಇದ್ದೇವೆ. ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ಕೊನೆಯ ಒಂದು ದಿನ ಆ ಒಂದು ಜಾತ್ರೆಯಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಈ ಒಂದು ಬಂಗಾರಮಕ್ಕಿಯ ಶ್ರೀ ಗುರುಜಿಯವರಾದಂಥ ಶ್ರೀ ಮಾರುತಿ ಗುರುಜಿಯವರ ಒಂದು ಪಾದಗಳಿಗೆ ನಮನಗಳನ್ನು ಹೇಳ್ತಾ, ಈ ಒಂದು ಜಾತ್ರೋತ್ಸವದಲ್ಲಿ ತುಂಬ ಜನ ಇವತ್ತು ಭಕ್ತಿಯಿಂದ ಭಕ್ತರೊಂದರೆಲ್ಲರೂ ಇಲ್ಲಿ ಉಪಸ್ಥಿತರಿದ್ದು, ಕೇವಲ ಹೊನ್ನಾವರದಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಒಂದು ಕ್ಷೇತ್ರದಿಂದ ಎಲ್ಲ ಭಕ್ತಾದಿಗಳು ಇಲ್ಲಿ ಉಪಸ್ಥಿತರಿದ್ದು ದೇವರ ಒಂದು ಇಲ್ಲಿ ಏನು ಪ್ರತಿಷ್ಠಾಪನೆ ಏನು ಉತ್ಸವ ಇತ್ತು ಕಣ್ತುಂಬ ನೋಡಿಕೊಂಡು ಪುನೀತರಾಗಿದ್ದಾರೆ. ಭಾಳ ಒಂದು ಶಕ್ತಿಯುತವಾದ ಈ ಒಂದು ಸ್ಥಳ ಪುಣ್ಯಕ್ಷೇತ್ರ ಅಂತ ನಾವು ಹೇಳಬೇಕು. ಯಾಕಂದರೆ ಈ ಒಂದು ಬಂಗಾರಮಕ್ಕಿಯ ನಾವು ಹೇಳ್ತಾ ಇದ್ವಿ ಹಿಂದೆಲ್ಲ, ನಾನು ಬಂದಿದ್ದೇನೆ ಹಿಂದೆ, ಮಿಡ್ಲಲ್ಲಿ ಬಂದಿಲ್ಲ, ಹಿಂದೆ ಬಂದಿದ್ದರು ನಾವು. ಆವಾಗ ಆ ಥರದ ಇಲ್ಲಿ ಇಂಪ್ರೂವ್ಮೆಂಟ್ ಇಲ್ಲಾಗಿತ್ತು. ಆದರೆ ಇಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಈ ಒಂದು ಕ್ಷೇತ್ರ ಇನ್ನೂ ನಮ್ಮ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇನ್ನೂ ಆ ಭಕ್ತಾದಿಗಳಿಗೆ ಆ ದೇವರು ವರ ಕೊಡುವಂತಾಗಲಿ ಅಂತ ಆ ದೇವರ ಹತ್ರ ನಾನು ಹನುಮಂತ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಇವತ್ತು ಹನುಮನ್ ಜಯಂತಿ, ಈ ಹನುಮನ್ ಜಯಂತಿ ದಿವಸ ಈ ಕೊನೆಯ ದಿವಸ ನಾವು ಇಲ್ಲಿ ಬಂದಿದ್ದಕ್ಕೆ ನಾವು ಕೂಡ ಆ ದೇವರ ಆಶೀರ್ವಾದವನ್ನು ಪಡೆದಿದ್ದೇವೆ ಅಂತ ಹೇಳ್ತಾ ನಾನು ಎರಡು ಮಾತು.
ಧಾರ್ಮಿಕವಾಗಿರುವ ಜೊತೆಗೆ ಇದು ಸಾಂಸ್ಕೃತಿಕವಾಗಿಯೂ ಕೂಡ ಈ ಒಂದು ಕ್ಷೇತ್ರ ತೋರಿಸ್ತದೆ.
ಇಲ್ಲಿ ಸುಮಾರು ಒಂದು 7, 8, 9 ದಿವಸದಿಂದ ನಡೀತಾ ಇರುವಂಥ ಈ ಕ್ಷೇತ್ರದಲ್ಲಿ ಪೂಜ್ಯ ಗುರೂಜಿಯವರು ಅವರ ಅನಿಸಿಕೆಯಂತೆ ದೇವರ ಒಂದು ಆಗ್ರಹದಂತೆ ಇಲ್ಲಿ ಒಂದು ಸಾಂಸ್ಕೃತಿಕವಾಗಿ ಒಳ್ಳೆಯ ಒಂದು ಕಲೆಯನ್ನು ಮೂಡಿಸಿದ್ದಾರೆ. ಭಾಳ ಒಂದು ಸುಂದರವಾದ ಧಾರ್ಮಿಕ ಕಥೆಯಲ್ಲಿ ಏನು ಎಲ್ಲ ಮಾಡಬೇಕು ಅದೆಲ್ಲವೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಗುರೂಜಿಯವರು, ಮಾರುತಿ ಗುರೂಜಿಯವರು ಅವರು ಮಾಡಿ ತೋರಿಸಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದರೆ ದೇವರ ಒಂದು ಶ್ರೀರಕ್ಷೆಗೆ ಪಾತ್ರರಾಗಬೇಕಂತ ಭಕ್ತಾದಿಗಳು ಕೇಳ್ಕೊಳ್ತಾ, ಬಂಗಾರಮಕ್ಕಿ ಇದು honnavara ತಾಲೂಕಿನಲ್ಲಿರುವಂಥ ವೀರಾಂಜನೇಯ ದೇವಸ್ಥಾನ. ಈ ದೇವಸ್ಥಾನ ಇಡೀ ಹಿಂದಿನಲ್ಲೂ ಭಾಳ ಪ್ರಸಿದ್ಧವಾಗಿರುವಂಥದ್ದು. ಆ ದೇವಸ್ಥಾನಕ್ಕೆ ತಾವೆಲ್ಲರೂ, ಈ ಧಾರ್ಮಿಕ ದೇವಸ್ಥಾನಕ್ಕೆ ತಾವೆಲ್ಲರೂ ಮತ್ತೆ ಇಡೀ ರಾಜ್ಯ ಮಟ್ಟದಿಂದ ಜನ ಬಂದು ಇಲ್ಲಿ ಆ ದೇವರ ಪ್ರೀತಿ ಪಾತ್ರ ಆಗಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಇನ್ನು ಜಾತ್ರಾ ಮಹೋತ್ಸವಕ್ಕೆ ಸಚಿವ ಮಂಕಾಳ್ ವೈದ್ಯ ಅವರ ಪುತ್ರಿ ಬೀನಾ ವೈದ್ಯ ಅವರು ಆಗಮಿಸಿ ಶ್ರೀ ದೇವರ ದರ್ಶನ ಪಡೆದರು. ಈ ವೇಳೆ ಮಾತನಾಡಿದ ಅವರು, ವಿಶ್ವ ವೀರಾಂಜನೇಯನ ಕೀರ್ತಿ ಅಪಾರ, ದೇವರ ದರ್ಶನ ಪಡೆದು ಮನಸ್ಸಿಗೆ ತುಂಬಾ ಖುಷಿಯಾಯಿತು ಎಂದು ಹೇಳಿದರು.
ಇವತ್ತು ಆಂಜನೇಯನ ಜಯಂತಿ ಅದು ವೀರಾಂಜನೇಯಂದು. ಭಾಳನೇ ಖುಷಿ ಆಯಿತು. ಯಾಕಂದರೆ ಈ ಕ್ಷೇತ್ರಕ್ಕೆ ನಾನು ಬರ್ತಿರೋದು ಮೊದಲನೇ ಬಾರಿಗೆ. ಇಲ್ಲಿಯ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿ ಒಂದು ಜನರೆಷ್ಟು ಖುಷಿಯಲ್ಲಿದ್ದಾರೆ ಅಂತ ನೋಡಿ ಖುಷಿ ಆಯಿತು ತುಂಬಾ. ಅವ್ರೇನು ಮಾಡಿದ್ದಾರೆ ಮುಂದೂ ಹೀಗೆ ನಿರಂತರವಾಗಿ ನಡೀಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಹಾಗೆ ಇಲ್ಲಿ
ಧಾರ್ಮಿಕ ಜೊತೆಗೆ ಸಾಂಸ್ಕೃತಿಕವಾಗೂ ಕೂಡ ಈ ಕ್ಷೇತ್ರ
ಹಾಂ, ಕ್ಷೇತ್ರಕ್ಕೆ ಮಾಡಿದರು ಕೇಳ್ಪಟ್ಟೆ ನಾನು. ಇವತ್ತು ಸಿತಾರ ಆ ಥರದ್ದೆಲ್ಲ ಇಟ್ಟಿದ್ದಾರೆ. ಇನ್ನು ಜನರಿಗೆ ಮನೋರಂಜನೆಯೂ ಆಗ್ತದೆ, ಜನರಿಗೆ ದೇವರ ಆಶೀರ್ವಾದನೂ ಸಿಕ್ಕಾಗ್ತದೆ. ಅದೇ ತುಂಬ ಖುಷಿ ಇದೆ. ನಮ್ಮ ಕ್ಷೇತ್ರದಲ್ಲಿ ಇಂಥದ್ದೊಂದು ಆಗ್ತಾ ಇರೋದು ನಮ್ಮ ಖುಷಿ.
ದೇವಾಲಯಕ್ಕೆ ಆಗಮಿಸಿದ ಭಕ್ತರು ಸಹ ಶ್ರೀ ಕ್ಷೇತ್ರದ ಬಗ್ಗೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ಇಲ್ಲಿ ಹನುಮ ಜಯಂತಿಗೆ ಬಂದಿದ್ದು ತುಂಬ ಸಂತೋಷ ಆಯಿತು. ನಾವು ಬೆಂಗಳೂರಿಂದ ಬಂದಿದ್ದು. ನಾವು ಯಾವಾಗಲೂ ಬರ್ತಾ ಇರ್ತೀವಿ, ಇಲ್ಲಿ ಸೇವೆ ಕೊಡ್ತಾ ಇರ್ತೀವಿ. ಇಲ್ಲಿ ಬಂದಾಗಿಂದ ನಮ್ಗೆ ತುಂಬ ಒಳ್ಳೆಯದಾಗಿದೆ. ಸೊ ಇಲ್ಲಿ ತುಂಬ ನಡ್ಕೋತೀವಿ ನಾವು.
ನಾವು honnavaraದಿಂದ ಪ್ರತಿ ವರ್ಷವೂ ಬರ್ತೀವಿ. ಯಾಕಂತಂದರೆ ಮೊದಲಿಂದನೂ ನಾವು ದರ್ಶನಕ್ಕೂ ಬರ್ತೀವಿ, ಇದಕ್ಕೂ ಬರ್ತೀವಿ. ಆದರೆ ಒಳ್ಳೆಯದಾಗಿದೆ ನಮಗೆ, ಮಗನಿಗೂ ಒಳ್ಳೆಯದಾಗಿದೆ, ಮಗಳಿಗೂ ಒಳ್ಳೆಯದಾಗಿದೆ. ಒಳ್ಳೆ ರೀತಿಯಲ್ಲಿ ನಡ್ಕೊಳ್ತಾರೆ.
ದರ್ಶನಕ್ಕೆ
ದರ್ಶನದಲ್ಲಿ ಭಾಳ ಒಳ್ಳೇದು ಮಾಡಿಕೊಡ್ತಾರೆ.
ಸಮಸ್ಯೆಗಳ ಬಗೆಹರಿದಿದೆ.
ಹೌದು.
ಹನುಮ ಜಯಂತಿ ಪ್ರಯುಕ್ತ ಇವತ್ತು ರಥೋತ್ಸವ ನಡೀತಾ ಇದೆ. ಈಗ ಕಳೆದ ಒಂದು 6ರಿಂದನೇ, ಏಪ್ರಿಲ್ 6ರಿಂದನೇ ಇವತ್ತಿನವರೆಗೂ ಇಲ್ಲಿ ಮಾರುತಿ ಗುರೂಜಿಯವರ ರಜತ ಮಹೋತ್ಸವ, ಪೀಠಾರೋಹಣದ ರಜತ ಮಹೋತ್ಸವದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಹಲವಾರು ಭಕ್ತರು ನಮ್ಮ ರಾಜ್ಯದಿಂದ, ದೇಶದಿಂದನೂ ಸಹ ಬೇರೆ ಬೇರೆ ಕಡೆಯಿಂದ ಹಲವಾರು ಭಕ್ತರು ಬಂದು ಈ ಸ್ವಾಮಿಯ ದರ್ಶನವನ್ನು ಪಡೆದಿದ್ದಾರೆ. ಇವತ್ತು ಸಹ ಮಧ್ಯಾಹ್ನ ರಥೋತ್ಸವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ದೇವರ ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ.
ಒಟ್ಟಾರೆ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯಲ್ಲಿ ರಾಮನವಮಿಯಿಂದ ಹನುಮ ಜಯಂತಿಯವರೆಗೆ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಇನ್ನಿತರ ಜನೋಪಯೋಗಿ ಕಾರ್ಯಕ್ರಮಗಳು ನಡೆದಿದ್ದು, ಆಧ್ಯಾತ್ಮಿಕವಾಗಿ ಭಕ್ತರ ಶ್ರದ್ಧಾ ಕೇಂದ್ರವಾಗಿರುವ ಜೊತೆಗೆ ಮಲೆನಾಡು ಉತ್ಸವ ಮೂಲಕ ಸಾಂಸ್ಕೃತಿಕವಾಗಿಯೂ ವಿಶ್ವ ವೀರಾಂಜನೇಯನ ಕ್ಷೇತ್ರ ವಿಶ್ವವಿಖ್ಯಾತಿಯಾಗುತ್ತಿದೆ ಎನ್ನಬಹುದು. Nagaraj Naik, Nudisiri news, Honnavar.